ಕಾಂಗ್ರೆಸ್ ಸರ್ಕಾರನೇ ಹೆಂಗಾಗ್ಬಿಟ್ಟದೆ. ಲೂಟಿ ಮಾಡಿ ವಾಲ್ಮೀಕಿ ಹಾಕೊಂಡ್ರಿ ನೂರ ಎಂಬತ್ತು ಕೋಟಿನ ಗೌರ್ಮೆಂಟ್ ದುಡ್ಡನ್ನ ಎತ್ಕೊಂಡು ಹೋದ್ರು ಕೇಳೋದಿಲ್ಲ. ದಿನ ಬೆಳಿಗ್ಗೆ ಸಾಯಂಕಾಲ ತಹಶೀಲ್ದಾರ್ಗಳಿಗೆ ಎಪ್ಪತ್ತೈದು ಲಕ್ಷ, ಸರ್ಕಲ್ ಇನ್ಸ್ಪೆಕ್ಟರ್ಗಳಿಗೆ ಮೂವತ್ತೈದು ಲಕ್ಷ ಫಿಕ್ಸ್ ಮಾಡಿಬಿಟ್ಟಾರ್ರಿ ಟ್ರಾನ್ಸ್ಫರ್ಸ್ಗೆ. ಡಿ ಸಿಗೆ ನಾಲ್ಕು ಕೋಟಿ,
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to twenty percent credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ ಇಪ್ಪತ್ತು ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಎ ಸಿಗೆ ಮೂರು ಕೋಟಿ. ಅವ್ರು ಎಲ್ಲಿ ಕೆಲಸ ಮಾಡೋದು? ಅಧಿಕಾರಿಗಳ ಹತ್ರ ಹೆಂಗ್ ಕೆಲಸ ಮಾಡಿಸ್ತೀರಿ? ಎ ಡಿ ಸಿಗೆ ಒಂದು ರೇಟು. ನಿಮ್ಮಲ್ಲೆಲ್ಲ ಮನವಿ ಮಾಡ್ತೀನಿ, ಬುಧವಾರ ಬರ್ತೀನಿ, ಎಲ್ಲ ಅಧಿಕಾರಿಗಳದ್ದು ಒಂದೊಂದು ರೇಟ್ ಐತೆ, ಆ ರೇಟ್ನ ರಿಲೀಸ್ ಮಾಡ್ತೀನಿ. ನಮ್ಮ ಜಿಲ್ಲಾ ಅಧಿಕಾರಿಗಳು ಅವ್ರವ್ರಿಗೆ ಯೋ ಎಷ್ಟೆಷ್ಟು ಕೊಟ್ಟು ಬಂದವ್ರೆ ದುಡ್ಡು ಅನ್ನೋದನ್ನ ಒಂದು ಲಿಸ್ಟ್ ಮಾಡಿ ಹಾಕ್ತೀನಿ. ಅವ್ರು ಹೆಂಗ್ ಕೆಲಸ ಮಾಡಕತ್ತದೆ? ನಮ್ಮಂಥ ಭ್ರಷ್ಟ ರಾಜಕಾರಣಿಗಳಿಗೆ ದುಡ್ಡು ಕೊಟ್ಟು ಅವ್ರೆಲ್ಲ ಹೆಂಗ್ ಮಾಡಕತ್ತದೆ? ಕೆಲಸ ಮಾಡೋಕ್ಕಾಗೋದೇ ಇಲ್ಲ. ತಹಶೀಲ್ದಾರ್ಗೆ ಐವತ್ತು ಲಕ್ಷ ಎಪ್ಪತ್ತೈದು ಲಕ್ಷ ಕೊಟ್ಟು ಬಂದ್ರೆ ಇನ್ನು ಏನು ಅದನ್ನೆಲ್ಲ ಹಿಡ್ದು ತಿಂದಾಕ್ಬೇಕು. ಅವರು ಹತ್ತು ಕೋಟಿ ಮಾಡೋ ತನಕ ನಿದ್ದೆ ಮಾಡಲ್ಲ. ಟೌನ್ ಪ್ಲಾನಿಂಗ್ ಎಕರೆಗಿಷ್ಟು ಅಡಿಗಿಷ್ಟು ಗೋಮಾಳಗಳಲ್ಲಿ ಬರ್ಕೊಂಬಿಟ್ಟವನೆ, ಗೋಮಾಳಗಳಲ್ಲಿ ಬರ್ಕೊಂಬಿಟ್ಟವನೆ. ಏನು ಒಂದು ಮಿತಿ ಬೇಡ, ಅತಿ ಮಿತಿ ಬೇಡ.